ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಂಡ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಂಡ್ಯ ಜಿಲ್ಲಾ ನಿಯಂತ್ರಣ ಮತ್ತು ಪ್ರತಿಬಂಧಕ ಘಟಕ, ಮಂಡ್ಯ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಮಿಮ್ಸ್ ರಕ್ತ ನಿಧಿ ಕೇಂದ್ರ ಮಂಡ್ಯ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ವಿಶ್ವ ರಕ್ತದಾನಿಗಳ ದಿನಾಚರಣೆ ಡಿಎಚ್ಒ ಕಚೇರಿ ಸಭಾಂಗಣದಲ್ಲಿ ನೆರವೇರಿತು.
ಸನ್ಮಾನ ಮಾಡಬೇಕು, ಯಾರು ಕೊಟ್ಟಿದ್ದಾರೆ ಅವರಿಗೆಲ್ಲ. ಜೂನ್ ಮುಗಿತಾ ಇದೆ. ಅದಕ್ಕೋಸ್ಕರ ಇಂದು ಡಿಎಚ್ಒ ಆಫೀಸ್ ಆವರಣದಲ್ಲಿ ವಿಶ್ವ ರಕ್ತದಾನ ಎಲ್ಲರಿಗೂ ಶುಭಾಶಯಗಳು, ರಕ್ತ ಕೊಟ್ಟವರಿಗೆ ಎಲ್ಲರಿಗೂ ಅಭಿನಂದನೆಗಳು. ಸೊ ಹಿಂದಿನ ಘೋಷವಾಕ್ಯ, ಈ ವರ್ಷದ ಘೋಷವಾಕ್ಯ 20 ವರ್ಷಗಳ ರಕ್ತದಾನ ಸಂಭ್ರಮ, ಧನ್ಯವಾದ ರಕ್ತದಾನಿಗಳೇ, ನಿಮ್ಮ ಜೀವದಾನದ ಕೊಡುಗೆ ಅತ್ಯಮೂಲ್ಯವಾದುದು, ರಕ್ತದಾನ ಅತ್ಯಮೂಲ್ಯವಾದುದು, ರಕ್ತದಾನ ಮಹಾಶ್ರೇಷ್ಠ ಅಂದ್ಬಿಟ್ಟು ಎಲ್ಲರೂ ಇನ್ನು ಮುಂದೆ ರಕ್ತ ಕೊಟ್ಟರೆ ಯಾರಿಗೂ ಆರೋಗ್ಯಕ್ಕೆ ಏನು ಸಮಸ್ಯೆ ಆಗೋದಿಲ್ಲ. ತಾವು ರಕ್ತದಾನಿಗಳು ಹಾಗೂ ಬೇರೆಯವರು ಕೊಡದಿದ್ದವರು ರಕ್ತದಾನ ಮುಂದುವರಿಸಿ ಅಂದ್ಬಿಟ್ಟು ಒಂದು ಸಣ್ಣ ಇದರಿಂದ ನನ್ನ ಒಂದು ಭಾಷಣ ಮುಗಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯ
ರಕ್ತದಾನಿಗಳ ದಿನವನ್ನು ಆಚರಣೆ ಮಾಡುವಂಥ ದಿನ ನಮ್ಮ ಜಿಲ್ಲಾಡಳಿತದಲ್ಲಿ ವಿಶೇಷವಾಗಿ ಆಚರಣೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಡಿಎಚ್ ಅವರು, ಡಾಕ್ಟರ್ ಮೋಹನ್ ಅವರು, ಹಾಗೆ ಡಾಕ್ಟರ್ ಆಶಾಲತಾ ಮೇಡಮ್ ಅವರು, ನಾವೆಲ್ಲರೂ ಕೂಡ ಸೇರಿಕೊಂಡು ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಸಲ ರಕ್ತದಾನವನ್ನು ಮಾಡುವಂಥ ವ್ಯಕ್ತಿಗಳನ್ನು ಅಥವಾ ರಕ್ತದಾನಿಗಳನ್ನು, ಹಾಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ಗಳನ್ನ ಹೆಚ್ಚು ಹೆಚ್ಚು ಮಾಡಿ ಒಂದು ಸಂಘಟನಾತ್ಮಕವಾಗಿ ಒಳ್ಳೆ ಕೆಲಸವನ್ನು ಮಾಡುವಂಥ. ಈಗಾಗಲೇ ನಿಮಗೆ ಗೊತ್ತಿದೆ ನಮ್ಮ ಜಿಲ್ಲೆಯ ಪರಿಸ್ಥಿತಿ ಹೇಗಿದೆ ಈ ಬ್ಲಡ್ ಅವೈಲಬಿಲಿಟಿಗೆ ಸಂಬಂಧಪಟ್ಟ ಹಾಗೆ ಅಂತ. ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ರಕ್ತದ ಕೊರತೆ ಇದೆ ಅಂತೇಳಿ ಅಂದ್ರೆ ಸ್ಟ್ಯಾಟಿಸ್ಟಿಕ್ಸ್ ಕೂಡ ಹೇಳುತ್ತೆ. ಹಾಗೆ ಇಡೀ ದೇಶದಲ್ಲಿ ರಕ್ತದ ಕೊರತೆ ಕೂಡ ಇದೆ, ರಕ್ತದಾನಿಗಳ ಕೊರತೆಯೂ ಕೂಡ ಇದೆ ಅಂತ ಹೇಳುತ್ತೆ. ಯಾಕಂದ್ರೆ ರಕ್ತದಾನ ಅತ್ಯಂತ ಪ್ರಮುಖವಾದಂಥ ಒಂದು ದಾನ, ಅದನ್ನ ವಿಶೇಷವಾಗಿ ಆರ್ಟಿಫಿಷಿಯಲ್ ಆಗಿ ಏನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಆರ್ಟಿಫಿಷಿಯಲ್ ಆಗಿ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲದಂಥ ಸಂದರ್ಭದಲ್ಲಿ ರಕ್ತದಾನಿಗಳಿಗೆ ಹೆಚ್ಚು ಮಹತ್ವ ಕೊಡಬೇಕು. ಪ್ರತಿಯೊಂದು ಕಣ, ರಕ್ತದ ಕಣಕಣವೂ ಕೂಡ ಅಮೂಲ್ಯವಾದ್ದು ಜೀವವನ್ನು ಉಳಿಸಲಿಕ್ಕೆ ಅನ್ನೋ ಉದ್ದೇಶಕ್ಕೋಸ್ಕರ ವಿಶ್ವ ರಕ್ತದಾನಿಗಳು ಅಂತ ಹೇಳಿ ಗುರುತಿಸಿ ಅವರಿಗೆ ಸಾರ್ವಜನಿಕರ ಸಮಕ್ಷಮ, ಈ ವಿದ್ಯಾರ್ಥಿಗಳ ಸಮಕ್ಷಮ ಮತ್ತು ಅಧಿಕಾರಿಗಳ ಸಮಕ್ಷಮ ಸನ್ಮಾನ ಮಾಡಿದರೆ ಅವ್ರಿಗೆ ಇನ್ನೊಂದಷ್ಟು ಮೋಟಿವೇಶನ್ ಸಿಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ನೋಟಿಫಿಕೇಶನ್ ಮಾಡಿ ಡಿಎಚ್ ಅವರು ಯಾರು ಹೆಚ್ಚು ಬಾರಿ ರಕ್ತದಾನವನ್ನು ಮಾಡಿದ್ದಾರೆ, ಹೆಚ್ಚು ಹೆಚ್ಚು ಸಂಘಟನೆಗಳಲ್ಲಿ ಈ ರಕ್ತದಾನ ಕ್ಯಾಂಪ್ಗಳನ್ನ ಮಾಡಿದ್ದಾರೆ ಅಂತ ಹೇಳಿ ಅವ್ರಿಗೆ ಆಹ್ವಾನ ಮಾಡಿದಕ್ಕೋಸ್ಕರ ಇವತ್ತು ಎಲ್ಲರೂ ಕೂಡ ಸನ್ಮಾನ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ. ನಾನು ಕೆಲವರು ಹೆಸರನ್ನ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ರಕ್ತದಾನಿಗಳು ಅಂದ ತಕ್ಷಣ ಕೆಲವರು ಯಾರಿಗೂ ಹೇಳಿಕೊಳ್ಳದೆ ಎಲ್ಲ ಆಸ್ಪತ್ರೆಗೆ ಹೋಗಿ ಏನಾದ್ರು ಪೇಷಂಟ್ಗೆ ಏನಾದ್ರು ಬ್ಲಡ್ ಬೇಕಾ ಅಂತ ಹೇಳಿ ಕೊಟ್ಟು ಬರ್ತಾರೆ ಉಚಿತವಾಗಿ. ಅವ್ರಿಗೊಂದು ಆತ್ಮತೃಪ್ತಿ, ಪರವಾಗಿಲ್ಲಪ್ಪ ನನ್ನಿಂದ ಒಂದಷ್ಟು ಸಣ್ಣ ಸಹಾಯ ಆಗಿದೆ ಅಂತೇಳಿ ಒಂದು ಅಂದ್ರೆ ಪ್ರಾಣವನ್ನು ಉಳಿಸಿದೀನಿ ಅನ್ನೋ ಒಂದು ಭಾವನೆ ಬರುತ್ತೆ. ಹಾಗೆ ಕೆಲವರು ಹಿಂದೇಟ್ ಹಾಕ್ತಾರೆ, ಅಯ್ಯೋ ನಾನು ಬ್ಲಡ್ ಡೊನೇಟ್ ಮಾಡಿಬಿಟ್ರೆ ನಾನು ಎಲ್ಲಿ ವೀಕ್ ಆಗ್ತೀನೋ, ಮತ್ತೆ 350 450 ml ನ ರಿಕವರ್ ಮಾಡ್ಲಿಕ್ಕೆ ನನಗೆ ಎಷ್ಟು ದಿನ ಆಗ್ಬೋದು, ಎಷ್ಟು ಕಷ್ಟಪಡಬೇಕಾಗುತ್ತೋ, ಅಥವಾ ನಾನು ವೀಕ್ ಆಗ್ಬಿಡ್ತೀನೋ, ನಾನು ರೋಗಿ ಆಗ್ಬಿಡ್ತೀನೋ ಅನ್ನೋ ಒಂದು ಭಯನೂ ಕೂಡ ಇರುತ್ತೆ. ಇನ್ಫೀರಿಯರ್ ಕಾಂಪ್ಲೆಕ್ಸ್ ಅಥವಾ ಒಂದು ಫಿಯರ್, ನಾನು ಎಲ್ಲಿ ತೊಂದರೆಗೊಳಗಾಗ್ತೀನೋ ಒಂದು ಫಿಯರ್ ಅಂತ ಒಂದು ಪ್ಯಾರಡಾಕ್ಸ್ ಸಿಚುಯೇಷನ್ ಅಲ್ಲಿ ಹೆಚ್ಚು ಹೆಚ್ಚು ಜನರನ್ನ ಮೋಟಿವೇಟ್ ಮಾಡಿ, ತಮ್ಮ ಮನೆಯ ದುಡ್ಡನ್ನು ಹಾಕಿ, ತಾವು ದುಡಿದ ದುಡ್ಡನ್ನು ಹಾಕಿ, ಕ್ಯಾಂಪ್ಗಳನ್ನ ಆರ್ಗನೈಸ್ ಮಾಡಿ ಹೆಚ್ಚು ರಕ್ತ ಕಲೆಕ್ಟ್ ಆಗೋ ರೀತಿ ಕೆಲಸಗಳು ಮಾಡುವಂತ ಅನೇಕ ಸಂಘಟನೆಗಳು ನಮ್ಮ ಜಿಲ್ಲೆಯಲ್ಲಿ ಇದಾವೆ. ಅದನ್ನ ಮೆನ್ಷನ್ ಮಾಡೇ ಮಾಡಬೇಕು. ಅದು ಜೀವಧಾರೆ ಟ್ರಸ್ಟ್ ಮಂಡ್ಯ. ಮಂಡ್ಯ ಅಂದ್ರೆ ಜೀವಧಾರೆ, ಜೀವಧಾರೆ ಟ್ರಸ್ಟ್ ಅಂದ್ರೆ ಮಂಡ್ಯ. ಆದ್ರೆ there is no second question, second thought, there is no other way. ನಾನು ಓಪನ್ ಆಗಿ ಅಬ್ಸಲ್ಯೂಟ್ I'm declaring, Jeevadhare trust ಅಂದ್ರೆ ಇಡೀ ಮಂಡ್ಯದಲ್ಲಿ ಅತ್ಯುತ್ತಮವಾಗಿ ರಕ್ತದಾನ ಶಿಬಿರಗಳನ್ನ ಸಂಘಟಿಸಿ ಯುವಕರ ಒಂದು ಪಡೆಯನ್ನೇ, ಸೈನಿಕರ ರೀತಿಯಲ್ಲಿ ಒಂದು ಪಡೆಯನ್ನೇ ಕಟ್ಟಿ, ಸೈನಿಕರು ಹೇಗೆ ದೇಶ ಕಾಯ್ತಾರೋ ನಾವು ಅಟ್ಲೀಸ್ಟ್ ಆಪತ್ತಿನಲ್ಲಿ
ಮಾಡುವಾಗ ಉತ್ತಮವಾದದ್ದನ್ನು ದಾನ ಮಾಡಬೇಕು ಅಂತ. ಸೊ ನಚಿಕೇತ ಅವನ ತಂದೆಯ ಬಗ್ಗೆ ಬೇಜಾರು ಮಾಡ್ಕೊಂಡಿದ್ದ. ಅದಕ್ಕೆ ತಂದೆ ಬಡಕಲು ಹಸುಗಳನ್ನು ದಾನ ಮಾಡ್ತಾ ಇರ್ತಾನಂತೆ. ಸೊ ಹಾಗಾಗಿ ಅವನು ಅದನ್ನು ತಪ್ಪಿಸೋದಕ್ಕೋಸ್ಕರ ನನ್ನನ್ನು ದಾನ ಮಾಡು, ನನ್ನನ್ನು ದಾನ ಮಾಡು ಅಂದಾಗ ಅವನು ಕೋಪಗೊಂಡು ಹೇಳ್ತಾನೆ, ನಿನ್ನ ಯಮನಿಗೆ ದಾನ ಮಾಡ್ತೀನಿ ಅಂತ. ಹಾಗೆ ಅವನು ಯಮನ ಹತ್ರ ಹೋಗಿ ಜೀವನದ ರಹಸ್ಯವನ್ನು ಪಡ್ಕೊಳ್ತಾನೆ. ಹಾಗೆ ನಮ್ಮ ಉಪನಿಷತ್ಗಳಲ್ಲಿ ಹೇಳಿರೋದು ದಾನವನ್ನು ಮಾಡುವಾಗ ಒಳ್ಳೆಯದನ್ನು ದಾನ ಮಾಡಬೇಕು ಅಂತ. ಹಾಗೆ ಈ ರಕ್ತವನ್ನು ದಾನ ಮಾಡೋದ್ರಿಂದ ಅತ್ಯಂತ ಒಳ್ಳೆಯದನ್ನು ನಾವು ದಾನ ಮಾಡಿರ್ತೀವಿ, ಒಂದು ಜೀವವನ್ನು ಉಳಿಸೋದಕ್ಕೋಸ್ಕರ ಮಾಡಿರ್ತೀವಿ. ಅವರೆಲ್ಲರೂ ಹೇಳಿದಾಗೆ ಆ ರಕ್ತದ ಕಣ ಕಣವೂ ಕೂಡ ಎಲ್ರಿಗೂ ಪ್ರಯೋಜನ ಆಗುತ್ತೆ. ಮತ್ತು ಸರ್ ಹೇಳಿದರು, ನಾಗರಾಜ್ ಸರು, ಇದರಿಂದ ಭಯ ಹೋಗುತ್ತೆ ಅಂತ. ಉಪನಿಷತ್ನಲ್ಲಿ ಹೇಳಿರೋದು ಅದು ಅಭಿಹಿ ಅಂತ ಹೇಳ್ತಾರೆ. ಭಯವನ್ನು ಹೋಗ್ಲಾಡಿಸ್ಕೊಳ್ಳಿ, ಎಲ್ಲ ಥರದ ಭಯವನ್ನು ಹೋಗ್ಲಾಡಿಸ್ಕೊಂಡ್ರೆ ನೀವು ಶ್ರೇಷ್ಠ ಮಾನವರಾಗ್ತೀರಿ ಅಂತ. ಹಾಗಾಗಿ ಈ ರಕ್ತ ದಾನವನ್ನು ಮಾಡ್ತಾ ಮಾಡ್ತಾ ನಮಗೆ ನಮ್ಮ ದೇಹದ ಬಗ್ಗೆ ಯಾವುದಕ್ಕೂ ನಾವು ಹೆದರ್ಕೊಳ್ಬಾರ್ದು ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಮತ್ತು ಸಮಯ ಸಂದರ್ಭದ ಬಗ್ಗೆ ಹೇಳಿದ್ರು. ಡಾಕ್ಟರ್ಸ್ಗೆ ಎಲ್ರಿಗೂ ಗೊತ್ತು, ಡಾಕ್ಟರ್ ಶಂಕರೇಗೌಡರು ಆ ದಿನ ನಮ್ಮ ನೇಬರ್, ನೆರೆಮನೆಯವರು, ಅವರು ಪಕ್ಕದವರು, ಅವರು ಒಂದ್ಸಲ ರೈಲಿಂದ ಬಿದ್ದಾಗ ಅವ್ರಿಗೆ ರಕ್ತಸ್ರಾವ ಆಗೋದಕ್ಕೆ ಶುರುವಾಯಿತು. ಅವ್ರು ಅವಾಗಿಂದನೂ ಹೇಳ್ಕೊಂಡು ಬಂದರು, ನನಗೆ ರಕ್ತ ಹೆಪ್ಪುಗಟ್ಟೋದಿಲ್ಲ, ಹೆಪ್ಪುಗಟ್ಟೋ ತನಕ ನನಗೆ ರಕ್ತದಾನವನ್ನು ಮಾಡಬೇಕಾಗುತ್ತೆ, ರಕ್ತ ಕೊಡಬೇಕಾಗುತ್ತೆ ಅಂತ ಅವರು ಬಿದ್ದ ತಕ್ಷಣವೇ ಎಲ್ಲರಿಗೂ ಹೇಳ್ಕೊಂಡು ಬಂದರು. ಆದರೂ ಕೂಡ ಎಷ್ಟೋ ಜನ ರಕ್ತ ಕೊಟ್ಟರು ಅವ್ರನ್ನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಅವತ್ತು ಅಷ್ಟು ರಕ್ತ ಅವೈಲಬಿಲಿಟಿ ಇರಲಿಲ್ಲ ಮಂಡ್ಯದಲ್ಲಿ. ಅವ್ರಿಗೆ ಕಂಟಿನ್ಯೂಸ್ ಆಗಿ ರಕ್ತವನ್ನು ಕೊಡ್ತಕ್ಕಂಥಷ್ಟು ಅಷ್ಟು ರಕ್ತ ಅವೈಲಬಿಲಿಟಿ ಇರಲಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಸಮಯ ಸಂದರ್ಭ ತುಂಬ ಮುಖ್ಯ. ಆ ಒಂದು ಸಂದರ್ಭವನ್ನು ನೆನೆಸ್ಕೊಂಡು ತುಂಬ ಜನ ಡಾಕ್ಟರ್ಸು ಅವಾಗ ತುಂಬ ಬೇಸರ ಪಟ್ಕೊಂಡ್ರು. ಮತ್ತು ಒಬ್ಬರು ಕೊಡ್ತಾ ಇರೋದು ಈ ಥರ ಒಂದು ಫಂಕ್ಷನ್ ಮಾಡೋದ್ರಿಂದ ಒಬ್ಬರಿಂದ ಒಬ್ರಿಗೆ ಒಂದು ಸ್ಫೂರ್ತಿ ಆಗುತ್ತೆ. ನಮ್ಮ ಪುತಿನರವರು ಹೇಳಿರೋ ಹಾಗೆ, ಹಣತೆ ಸೊಡರ ಹಿಡಿದು ಮುಂದೆ ನಡೆಯ ನೀನು ಬಹೆನು ಹಿಂದೆ ಓ ಅಸೀಮ ಸ್ಫೂರ್ತಿಯೇ ಅಂತ ಹೇಳ್ತಾರೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.